ಡಿಸೆಂಬರ್ ಏಳರಂದು ಚಿತ್ರದುರ್ಗದಲ್ಲಿ ಸಾವಿರದ ಎಂಟು ರೈತ ಕುಟುಂಬಗಳ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ ನಡೆಯಲಿದೆ ಅಂತ ರೈತೋದಯ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಕೋತಾರಿ ತಿಳಿಸಿದ್ದಾರೆ. ಮದುವೆ ವೆಚ್ಚದಿಂದ ಸಂಕಷ್ಟದಲ್ಲಿರುವ ರೈತ ಕುಟುಂಬಗಳಿಗೆ ನೆರವಾಗುವ ಉದ್ದೇಶದಿಂದ ರಾಜ್ಯಾಧ್ಯಕ್ಷ ಚಂದ್ರಶೇಖರ ನೇತೃತ್ವದಲ್ಲಿ ಯೋಜನೆ ರೂಪಿಸಲಾಗಿದೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ನೇತೃತ್ವ ವಹಿಸಿದ್ದು, ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಎಂಟು ತಾಳಿಗಳನ್ನು ದಾನ ಮಾಡ್ತಿದ್ದಾರೆ. ಸಾಯಿಗೋಲ್ಡ್ ಪ್ಯಾಲೇಸ್ ವಸ್ತ್ರ ಹಾಗೂ ಗೌರಿಗದ್ದೆ ಆಶ್ರಮ ಪಾತ್ರೆಗಳನ್ನು ನೀಡುವುದರಿಂದ ರೈತರಿಗೆ ಮಹತ್ವದ ಸಹಾಯವಾಗಿದೆ. ರಾಜ್ಯಾದ್ಯಂತ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳಲ್ಲಿ ದಾಖಲೆ ಸಮಸ್ಯೆಯಿಂದ ಮುನ್ನೂರು ಅರ್ಜಿಗಳು ತಿರಸ್ಕೃತವಾಗಿದ್ದು, ಹಾಸನದಿಂದ ಇಪ್ಪತ್ತೆರಡು ಜೋಡಿಗಳು ಆಯ್ಕೆಯಾಗಿದೆ ಅಂತ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಕೋತಾರಿ ಹೇಳಿದರು.
ಅನಾಥ ಮಕ್ಕಳಾಗಿರ್ಬೋದು, ಏನು ಸಾವಿರದ ಎಂಟು ಉಚಿತ ಮದುವೆ ಹಾಸನಲ್ಲಿ ಯಾರಿಗೂ ಗೊತ್ತೇ ಇರಲಿಲ್ಲ. ಆಲ್ ಓವರ್ ಕರ್ನಾ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ರಾಯಚೂರಾಗಲಿ ಗುಲ್ಬರ್ಗ ಆಗಲಿ ಹೀಗೆ ಜೋಡಿಗಳನ್ನ ಹುಡುಕ್ತಾ ಇದ್ರು. ನಮಗೆ ನಮ್ಮ ರಾಜ್ಯಾಧ್ಯಕ್ಷ ಆದಂತಹ ಚಂದ್ರಶೇಖರ್ ಬಿ ಟಿ ಅವರು ನಮ್ಮನ್ನ ಭೇಟಿ ಆಗ್ಬಿಟ್ಟು, ಮೇಡಮ್ ಈ ರೀತಿ ಒಂದು ಆಪರ್ಚುನಿಟಿ ಇದೆ, ದಯಮಾಡಿ ಬಡವರಿಗೆ, ನಿರ್ಗತಿಕರಿಗೆ ಯಾವುದೇ ಅವರು ಸಾಲ ಸೋಲ ಮಾಡ್ದಲ್ಲೇ, ರೈತರು ಮಕ್ಕಳು ಅವರ ಜಮೀನನ್ನ ಮಾರ್ಕೊಂಡಲ್ಲೇ ಅವರ ಮದುವೆಗೆ ನೀವು ಕೂಡ ಇದಕ್ಕೆ ಕೈ ಜೋಡಿಸಿ ಮೇಡಮ್ ಅಂತ ಅಂದರು. ಹಾಗಾಗಿ ನಾವುಗಳು ಹಳ್ಳಿ ಹಳ್ಳಿ, ಪ್ರತಿಯೊಂದು ಹಳ್ಳಿ, ತಾಲೂಕುಗಳು, ಎಂಟು ಕ್ಷೇತ್ರ, ನಮ್ಮ ಏನು ಹಾಸನ ಎಂಟು ಕ್ಷೇತ್ರದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ನಮ್ಮ ಟೀಮು ಇವ್ರದ್ದೆಲ್ಲ ಸಹಕಾರದಿಂದ ನಾನು ಸುಮಾರು ಜೋಡಿಗಳನ್ನ ಈ ರೀತಿ ನಾವು ಇವತ್ತು ಈ ಈ ಥರ ಜೋಡಿಗಳನ್ನ ನಾವು ಸುಮಾರು ಜೋಡಿಗಳು ಹಾಸನದಲ್ಲಿ ಒಂದು ಜೋಡಿ ಸಿಕ್ಕಿರಲಿಲ್ಲ ಅವರಿಗೆ ಆರು ತಿಂಗಳಿಂದ. ಯಾವಾಗ ನಾವು ಈ ಸಂಘಟನೆಯಲ್ಲಿ ಆಸ್ ಎ ಜಿಲ್ಲಾಧ್ಯಕ್ಷ ಆಗಿ ಹೋರಾಟ ಶುರು ಮಾಡಿದ್ವಿ, ಸುಮಾರು ಜೋಡಿಗಳು ಈ ರೀತಿ ಜೋಡಿಗಳು ನೋಡಿ ಈ ಥರ ಅಪ್ಲಿಕೇಶನ್ ತಗೋತೀವಿ, ಹುಡುಗನ್ ಮೂರು ಫೋಟೋ ತಗೋ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಎಸ್ ಶೋಭಾ ಮಹೇಶ್, ವಿದ್ಯಶ್ರೀ ಮಂಜುಳಾ, ಅರ್ಥರ್ ಮಾಲತೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.